ಆಹಾರ ಒಳ್ಳೆ ಇದೆ, ಲೈಫ್ ಸ್ಟೈಲ್ ಮ್ಯಾನೇಜ್ಮೆಂಟ್ ಚೆನ್ನಾಗಿದೆ, ಆದರೆ ನಿದ್ರೆ ಬರ್ತಾ ಇಲ್ಲ ಅಂದರೆ ಏನು ಪ್ರಯೋಜನ ಇಲ್ಲ. ನಿದ್ರೆ ಚೆನ್ನಾಗಿ ಮಾಡಲಿಕ್ಕೆ ನಿದ್ರೆದು ಆ ಮಾತ್ರೆಯಿಂದ ಏನು ಪ್ರಯೋಜನ ಆಗೋದಿಲ್ಲ. ಯಾಕೆಂದರೆ ಅದರಿಂದ ಬಾಡಿಗೆ ರಿಕವರಿಂಗ್ ಆಗುವುದೇ ಇಲ್ಲ. ಅದು just it's like person will sleeping, that's it, it's a drugs. ನೀವು ಏನು ಉಪಾಯ ಕೊಡ್ಬೋದು, ಆಪ್ಷನ್ ಕೊಡಿ ಸ್ವಾಮಿ. ಕ್ಷೀರಂ ದಧಿ ಅಭ್ಯಂಜನ ಉದ್ವರ್ತನ ಸ್ನಾನಂ, ಚರಕ್ ಸಂಹಿತೆಯಲ್ಲಿ ಹೇಳ್ತಾ ಇದ್ದಾರೆ ಆಚಾರ್ಯ, ಐದು ಸಾವಿರ ವರ್ಷ ಎಂದು ಹೇಳಿದ್ದಾರೆ. ರಾತ್ರಿ ಮಲಗುವಾಗ ಹಾಲು ಕುಡಿಬೇಕು, ಮತ್ತೆ ಸಂಜೆ ಹೊತ್ತಿಗೆ, ರಾತ್ರಿ ಬೇಡ, ಮೊಸರನ್ನ ತಿನ್ನಿಸಬೇಕು. ಆಮೇಲೆ ಅಭ್ಯಂಜನ, ನೀವೇ ಒಂದು ಎಳ್ಳು ಎಣ್ಣೆಯಿಂದ ಒಂದು ಅಭ್ಯಂಜನ ಮಾಡಿ, ಬೇಸನಿಂದ ಒಂದು ಒಳ್ಳೆ ಲೇಪ ಹಚ್ಚಿ ಉದ್ವರ್ತನ ಮಾಡಿ, ಆಮೇಲೆ ಸ್ನಾನ ಮಾಡಿ, ಬೇಸನದ ಚೂರ್ಣ ಸಿಗ್ತದೆ. ಅದಾದ ಮೇಲೆ ಮೂರ್ಧಾ ಕರ್ಣಾಕ್ಷಿ ತರ್ಪಣಂ. ಮೂರ್ಧ ಅಂತ ಹೇಳಿದ್ರೆ ತಲೆ ಮೇಲೆ ಸ್ವಲ್ಪ ತೆಂಗಿನೆಣ್ಣೆ ಹಚ್ಚಬೇಕು. ಇಡೀ ವಿಶ್ವದಲ್ಲಿ ಬೇರೆ ಯಾವ ದೇಶದಲ್ಲಿ ನಿಮಗೆ ತಲೆಯಲ್ಲಿ ಎಣ್ಣೆ ಹಚ್ಚೋದವ್ರು ಸಿಗೋದಿಲ್ಲ. ಅಮೆರಿಕ ಆಗಲಿ, ಜರ್ಮನಿ ಆಗಲಿ, ಯಾವುದು ದೇಶ ಆಗಲಿ. ಇದು ಆಯುರ್ವೇದದಿಂದ ಹೋಗಿದೆ. ಅವರು ನಿದ್ರೆಗೋಸ್ಕರ ಅದಕ್ಕೋಸ್ಕರ ಅದಕ್ಕಾಗಿ ಮಾತ್ರೆ ಕ್ರಿಯೇಟ್ ಮಾಡಿದ್ದಾರೆ. ಯಾಕೆಂದರೆ ಅವ್ರ ತಲೆಗೆ ಎಣ್ಣೆ ಹಚ್ಚೋದಿಲ್ಲ. ನಾವು ಇದರಿಂದವೇ ನಿದ್ರೆ ತಂದಿದ್ದೇವೆ. ಆದರೆ ನಾವು ಇದನ್ನು ಬಿಟ್ಬಿಡ್ತಾ ಇದ್ದೇವೆ ಇವಾಗ, ಬಿಡಬಾರದು. ನಮ್ಮ ತಾಯಿಗಳು, ನಮ್ಮ ಅಜ್ಜಿಯವರು ಎಲ್ಲರೂ ನಮ್ಮ ತಲೆಗೆ ತನ್ ತೆಂಗಿನ ಎಣ್ಣೆಯಲ್ಲಿ ಹಚ್ತಾ ಇದ್ರು. ಇವಾಗ ಎಲ್ಲಿದೆ? ನಾವು ನಮ್ಮ ಆಯುರ್ವೇದವನ್ನು ಮನೆ ಮನೆಗೆ ಪುನಃ ತಲುಪಿಸಬೇಕು. ಇದು ನಮ್ಮ ಕರ್ತವ್ಯ, ನಿಮ್ಮ ಕರ್ತವ್ಯ ಇದೆ ಸ್ವಾಮಿ. ನಿದ್ರಾ ಸಂತೋಷ ತೃಪ್ತಸ್ಯ ಸ್ವಕಾಲಂ ನಾತಿ ವರ್ತತೆ. ಮತ್ತೆ ನಿದ್ರೆ ಸಂತೃಪ್ತವಾಗಿ ಇರಬೇಕು. ರಾತ್ರಿ ಮಲಗುವಾಗ ಟೆನ್ಷನ್ ಬಿಟ್ಟು ಬಿಡಬೇಕು. ಏನಾಯ್ತು ಆಯ್ತು, ನಾಳೆಗೆ ನೋಡೋಣ. ಮತ್ತೆ ನಿದ್ರದೊಂದು ಕಾಲ ಇದೆ, ಆ ಕಾಲದಲ್ಲಿ ನಿದ್ರೆ ಮಾಡಬೇಕಂತ ಹೇಳಿದ್ರು ಆಚಾರ್ಯ ಹೇಳ್ತಾರೆ, ಹನ್ನೊಂದು ಗಂಟೆ ಒಳಗೆ ಮಲಗಿದ್ರೆ ಒಳ್ಳೆಯದು. ಇಷ್ಟೊಂದು ನೀವು ದಯವಿಟ್ಟು ನಿಮ್ಮ ಔಷಧಿಯ ಜೊತೆಗೆ, ನೀವು ಮಾನಸ ಮಿತ್ರ ಎಲ್ಲ ಕೊಡ್ತೀರಲ್ಲ, ಅದರ ಜೊತೆಗೆ ಈ ಒಂದು ಪ್ರಿಸ್ಕ್ರಿಪ್ಷನ್ ಕೊಡ್ಬೋದಲ್ಲ.